ಈ ಸರಿಯದು ನೋಡ್ದವಾಗ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನನ್ನಲ್ಲಿ ಸ್ವಲ್ಪ ಜಮೀನು ಉಂಟು, ನಾನ್ ಮಾಡ್ಬೇಕಂತೇಳಿ ನಿಜವಾಗಿ ಡಿಸೈಡ್ ಮಾಡಿದ್ದೇನೆ. ಹಾಗಾದ್ರೆ ಕೆಲವೊಬ್ರು ಇದ್ದಾರೆ ಈಗ ಮಾಡ್ಬೋದು, ನನ್ನ ಪ್ರಕಾರ ಅಳವಡಿಸ್ಕೊಳ್ತಾರೆ.
ಇಂತಹ ಕೃಷಿ ನನ್ನ ಜೀವಮಾನದಲ್ಲಿ ನಾನು ಇಷ್ಟ ತಗೊಂಡು ನೋಡ್ಲಿಲ್ಲ, ಇದು ಪ್ರಥಮ ನೋಡಿದ್ದು. ಮತ್ತು ಇಂತಹ ಕೃಷಿಯನ್ನು ನೋಡುವ ಮತ್ತೆ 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 ನೋಡುವ ಮತ್ತು ನಿಮ್ಮಲ್ಲಿ ಮತ್ತೆ ಮತ್ತೆ ಮಾತಾಡುವಂತ ಕಾಣುತ್ತೆ. ಮತ್ತು ಈ ತರ ನಾವು ಇಂತಹ ಕೃಷಿಯನ್ನೆಲ್ಲ ಅಳವಡಿಸಿಕೊಂಡಿದ್ರೆ ನಮ್ಮ ಜೀವನ ಖಂಡಿತ ಪಾವನ ಆಗುತ್ತೆ.
ಇಲ್ಲಿ ಬಗೆ ಬಗೆ ತರಕಾರಿ ನೋಡುವಾಗ ಆಸೆ ಆಯ್ತಾ?
ತುಂಬಾ ಖುಷಿ ಆಯ್ತು ಮಾರ್ರೆ.
ಅಲ್ಲ?
ಹೌದು, ನಾನು ಇಷ್ಟೊತ್ತಿಗೆ ಎಲ್ಲ ನೋಡ್ಲಿಲ್ಲ, ತುಂಬಾ ಖುಷಿ ಆಯ್ತು ನಂಗೆ.
ಅಲ್ಲ?
ಹೌದು, ಎಲ್ರು ಮಾಡಿದ್ರೆ ಒಳ್ಳೇದಲ್ವಾ ನಮ್ಮ ಮಕ್ಕಳಿಗೆಲ್ಲ.
ಹೌದು.
ಅಲ್ಲ?
ಹೌದು.
ಎಷ್ಟು ನೋಡಿ ನೀವು ಕೆಮಿಕಲ್ ಹಾಕದೆಲ್ಲ ಎಷ್ಟು.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನು ಕಳೆದ ವರ್ಷ ಒಂದು ಕಂಟೆಂಟ್ ಅಲ್ಲಿ ನಾನು ತಿಳಿಸಿದೆ, ತುಂಬಾ ಜನರು ನಮ್ಮ ವೀಕ್ಷಕರು ನಮ್ಮ ಕೈತೋಟ ನೋಡಬೇಕು, ತರಕಾರಿ ಕೃಷಿಯನ್ನು ನೋಡಬೇಕು, ಹೇಗೆ ಮಾಡ್ತಾರೆ ಅನ್ನುವಂಥದ್ದು ತಿಳ್ಕೋಬೇಕು ಅಂತೇಳಿ ತುಂಬಾ ಜನರು ನಿಮಗೆ ಇಂಟ್ರೆಸ್ಟ್ ಅನ್ನು ವ್ಯಕ್ತಪಡಿಸಿದ್ರು. ಅದಕ್ಕೋಸ್ಕರ ನಾನೊಂದು ಸೆಟಪ್ ಮಾಡ್ತೇನೆ ಅಂತ ಹೇಳಿದ್ದೆ. ಇದು ಕೇವಲ ವೀಕ್ಷಕರಿಗೆ ಮಾತ್ರ ಅಲ್ಲ, ಒಂದು ಶಾಲೆ ಮಕ್ಕಳಿಗೆ ಕೈತೋಟ ಹೇಗೆ ಮಾಡೋದು, ಅಥವಾ ಕೃಷಿ ಸಂಘಟನೆಗಳಿಗೆ, ಇನ್ಯಾರೋ ಹೊರಗಡೆ NSS camp ಇಂಥವರೆಲ್ಲ ಮಾಡ್ತಿರುವಂಥ ಕಾಲೇಜ್ ವಿದ್ಯಾರ್ಥಿಗಳಿಗೆ, ಯಾರಿಗೂ ಕೂಡ ಒಂದು ಕೈತೋಟದ ಒಂದು ಮಾಡೆಲ್ನ ತೋರಿಸಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಈ ಬಾರಿ ಒಂದಷ್ಟು ಪ್ರಯತ್ನ ಪಟ್ಟು ಇದಕ್ಕೆ ಸೆಟಪ್ ಮಾಡಿದ್ದೇನೆ. ಇದು ಪ್ರಾರಂಭ ಮಾಡ್ತಾ ಇನ್ನು ಮುಂದಕ್ಕೆ ಇದಕ್ಕಿಂತ ಹೆಚ್ಚು ವೆರೈಟಿಗಳಿದೆ. ಸುಮಾರು ಒಂದು ಈಗ ಒಂದು 25ರಿಂದ 30 ವೆರೈಟಿಯ ತರಕಾರಿಗಳು ನಮ್ಮ ಕೈತೋಟಕ್ಕೆ ಬಂದರೆ ನಿಮಗೆ ಕಾಣಲಿಕ್ಕೆ ಸಿಗ್ತದೆ. ಅದಕ್ಕೋಸ್ಕರ ಈ ಬಾರಿ ತುಂಬ ಜನರು ನಮ್ಮಲ್ಲಿಗೆ ವಿಸಿಟ್ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ತುಂಬ ಯೂಟ್ಯೂಬರ್ಗಳು ಅವರು ಸಂದರ್ಶನಗಳು ಮಾಡ್ತಾ ಇದ್ದಾರೆ. ಅಂದ್ರೆ ಈ ಒಳ್ಳೆ ವಿಷಯ ಜನರಿಗೆ ಸ್ಪ್ರೆಡ್ ಆಗಬೇಕು ಅಂತ ಅಪೇಕ್ಷೆ ಇರುವಂಥದ್ದು. ಕೇವಲ ನಾನೊಬ್ಬ ಮಾಡಿದ್ರೆ ಸಾಕಾಗುದಿಲ್ಲ, ಎಲ್ಲರಿಗೂ ಕೈ ಜೋಡಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಇವತ್ತು ನನ್ನ ಕೈತೋಟದಿಂದ ಬಂದಿದ್ದೇನೆ. ಇಲ್ಲೆಲ್ಲ ತರಕಾರಿ ಎಲ್ಲ ಕಾಣ್ತಾ ಇರ್ಬೋದು ನಿಮಗೆ. ಆ ಕಡೆ ಗಿಡಗಳು ಕಾಣ್ತಿದೆ ನೋಡಿ, ನನ್ನ ಹಿಂದ್ಗಡೆ ತರಕಾರಿ ಕಾಣ್ತಿದೆ, ಆ ಕಡೆ ಹರಿವೆ ಕಾಣ್ತಿದೆ. ಈ ರೀತಿ ಬೇರೆ ಬೇರೆ ವೆರೈಟಿಯ ತರಕಾರಿಗಳನ್ನು ಬೆಳೆಸುವಂಥದ್ದು ತುಂಬಾ ಜನ ಹಾಗೆ ಬೆಳೆಸಬೇಕು ಹೀಗೆ ಬೆಳೆಸಬೇಕು ಅಂತ ಹೇಳಿದ್ರು. ಆದ್ರೆ ಇಲ್ಲಿ ಹೇಗೆ ಬೆಳೆಸ್ತೇವೆ ಅನ್ನುವಂಥದ್ದನ್ನು ಪ್ರಾಕ್ಟಿಕಲ್ ಆಗಿ ತೋರಿಸ್ತೇವೆ. ಕಾಯಿ ಹೇಗೆ ಹಿಡಿತದೆ ಅನ್ನುವಂಥದ್ದನ್ನು ಕೂಡ ತೋರಿಸ್ತೇವೆ. ನೋಡಿ, ಒಂದು ಬದನೆ ಗಿಡದಲ್ಲಿ ಒಂದ್ಸಲ ಲೆಕ್ಕ ಹಾಕಿದ್ರೆ ಎಷ್ಟು ಬದನೆ ಕಾಯಿಗಳಿದೆ ಅನ್ನೋದು ನೀವು ಕಾಣ್ಬೋದು. ನೋಡಿ, ಇದು ಕಾಡು ಕಂಚಲವು ಕಾಣ್ಬೋದು. ಆದ್ರೆ ನಾನು ಇದನ್ನೆಲ್ಲ ತೋರಿಸ್ಲಿಕ್ಕೋಸ್ಕರ ಇವತ್ತು ನಿಮ್ಮೆದುರುಗಡೆ ಬಂದಿದ್ದಲ್ಲ. ನಾನು ಬಂದಿರುವಂಥದ್ದು ಒಂದು ಉಡುಪಿ ಜಿಲ್ಲೆಯ ಕೃಷಿ ಇಲಾಖೆಯ ಕಡೆಯಿಂದ ನಮ್ಮ ಮನೆಗೆ ಒಂದು ದೊಡ್ಡ ತಂಡ ಟೂರ್ಗೋಸ್ಕರ ಬಂದಿದ್ರು, ಅಧ್ಯಯನಕ್ಕೋಸ್ಕರ ಬಂದಿದ್ರು. ಅವರು ಬೆಳ್ತಂಗಡಿ ತಾಲೂಕಿನ ತುಂಬಾ ರೈತರ ಮನೆಗೋಸ್ಕರ ಬಂದಿದ್ರು. ಅದರ ಮಧ್ಯೆ ನಮ್ಮಲ್ಲೇ ಬಂದಿದ್ರು. ಅವರಿಗೆಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿಸುವಂತ ಒಂದು ಪ್ರಯತ್ನವನ್ನು ಮಾಡಿದೆ. ಮತ್ತೆ ಅದರ ಮಧ್ಯದಲ್ಲಿ ಅವರು ಏನೇನು ಅಭಿಪ್ರಾಯ ವ್ಯಕ್ತಪಡಿಸಿದ್ರು, ಮತ್ತೆ ಅವರಿಗೆ ನಮ್ಮದು ನೋಡಿದಾಗ ಏನು ಅನ್ಸುತ್ತೆ. ಈಗ ನಮ್ಮ ಬಗ್ಗೆ ನಾವು ಹೇಳೋದು ದೊಡ್ಡ ಇಂಪಾರ್ಟೆಂಟ್ ಅಲ್ಲ, ಅವರು ಏನು ಹೇಳ್ತಾರೆ ಅನ್ನುವಂಥ ಸಂಗತಿಯನ್ನು ನಿಮಗೆ ಡೀಟೇಲ್ ಆಗಿರುವಂಥ ಮಾಹಿತಿಯ ಮುಖಾಂತರ ತಿಳಿಸ್ತೇನೆ.
ನೋಡಿ ಸ್ನೇಹಿತರೆ, ಉಡುಪಿ ಜಿಲ್ಲೆಯ ತುಂಬಾ ಜನ ರೈತರು ನಮ್ಮ ತೋಟಕ್ಕೆ ಬಂದಿದ್ದಾರೆ. ಮಾಹಿತಿಗಳನ್ನು ಒಂದಷ್ಟು ಚರ್ಚೆಗಳೆಲ್ಲ ಆಯ್ತು. ನಮ್ಮ ಜೊತೆ ಕೃಷಿ ಆಸಕ್ತರಾಗಿರುವಂತಹ ವಿಠಲ್ ನಾಯಕ್ ಇದ್ದಾರೆ, ಉಡುಪಿಯವರು. ಸರ್, ಈ ರೀತಿ ತುಂಬಾ ಕಡೆ ನೀವು ಪ್ರವಾಸಗಳನ್ನೆಲ್ಲ ಮಾಡಿರ್ತೀರಿ. ಇವತ್ತು ನಮ್ಮ ಕೈ ತೋಟಕ್ಕೆ ಬಂದಿದ್ರಿ, ಅದರ ಎಕ್ಸ್ಪ್ಲನೇಷನ್ ತಗೊಳ್ಳಿಕ್ಕೋಸ್ಕರ. ಏನನ್ಸುತ್ತೆ ಇದನ್ನು ನೋಡಿದಾಗ?
ನೋಡುವಾಗ ತುಂಬಾ ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ನಾವು ಇವತ್ತು ಬೆಳಿಗ್ಗೆ ಹೊರಟಿದ್ದೇವೆ ಉಡುಪಿಯಿಂದ. ಉಡುಪಿಯಿಂದ ಅಲ್ಲಿ ನಾವು ಅಲ್ಲಿ ಹೈನುಗಾರಿಕೆ ನೋಡಿಕೊಂಡು ಮತ್ತು ಇಲ್ಲಿ ಈ ಪರಿಸರಕ್ಕೆ ಬಂದೆ. ಈ ಪರಿಸರಕ್ಕೆ ಬಂದು ನೋಡುವಾಗ ತುಂಬಾ ಖುಷಿ ಆಗ್ತಾ ಉಂಟು. ಯಾಕೆಂದ್ರೆ ಇಂಥ ಪರಿಸರ ನಾವು ಇಷ್ಟ ನೋಡ್ಲಿಲ್ಲ. ಮತ್ತು ನೋಡೋ ನೋಡೋ ಮತ್ತು ನೋಡುವಂತ ಕಾಣುತ್ತೆ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಜಾಗ ವೇಸ್ಟ್ ಇಲ್ಲ, ಮತ್ತೊಂದು ಬಿಸಿಲಿನ ತಾಪಮಾನ ಇದರ ಮಣ್ಣಿಗೆ ಬೀಳುವುದಿಲ್ಲ. ಸ್ವಲ್ಪ ಸ್ವಲ್ಪ ಮಲ್ಚಿಂಗ್ ಇದ್ದ ತರ ಉಂಟು. ಸ್ವಲ್ಪ ಎಲೆಗೆಲ್ಲ ತುಂಬಾ ತುಂಬಾ ಹತ್ತಿರ ಹತ್ತಿರ ಇದ್ದು ಮಲ್ಚಿಂಗ್ ತರ ಉಂಟು. ತುಂಬಾ ಬಿಸಿಲು ಬೀಳುದು. ಮತ್ತು ನಮ್ಮ ಆಚೆ ಅಂತ ಹೇಳಿದ್ರೆ ಒಂದು ಒಂದು ಎರಡು 2 ಫೀಟ್ ಅಂತರದಲ್ಲಿ ಗಿಡಗಳು ನಟ್ಟು. ಆದ್ರೆ ಇಲ್ಲಿ ನೋಡುವಾಗ ಆ ತರ ಇಲ್ಲ ಅಂತ ಹತ್ತಿರ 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 ಎಲ್ಲ ವೆರೈಟಿ ವೆರೈಟಿ ಗಿಡವನ್ನು ನೀವು ಜೋಡಣೆ ಮಾಡಿ ಎಲ್ಲಾ ಕೃಷಿಯನ್ನು ಇಲ್ಲಿ ಬಂದವರಿಗೆ ನೀವು ತೋರಿಸ್ತಾ ಇದ್ದೀರಿ. ತುಂಬಾ ನಮ್ಗೆ ಸಂತೋಷ ಆಯ್ತು ಅಂತ ಹೇಳಿದ್ರೆ, ಇವತ್ತು ಇಂತಹ ಕೃಷಿ ನನ್ನ ಜೀವಮಾನದಲ್ಲಿ ನಾನು ಇಷ್ಟ ತಗೊಂಡು ನೋಡ್ಲಿಲ್ಲ. ಇದು ಪ್ರಥಮ ನೋಡಿದ್ದು. ಮತ್ತು ಇಂತಹ ಕೃಷಿಯನ್ನು ನೋಡುವ ಮತ್ತೆ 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 ನೋಡುವ ಮತ್ತು ನಿಮ್ಮಲ್ಲಿ ಮತ್ತೆ ಮತ್ತೆ ಮಾತಾಡುವಂತ ಕಾಣುತ್ತೆ. ಮತ್ತು ಈ ತರ ನಾವು ಇಂತಹ ಕೃಷಿಯನ್ನೆಲ್ಲ ಅಳವಡಿಸಿಕೊಂಡಿದ್ರೆ ನಮ್ಮ ಜೀವನ ಖಂಡಿತ ಪಾವನ ಆಗುತ್ತೆ. ಯಾಕೆಂದ್ರೆ ಇಷ್ಟ ತನಕ ನಾವು ರಾಸಾಯನಿಕದಲ್ಲಿ ಬೆಳೆದವರು. ಇನ್ನು ಆ ರಾಸಾಯನಿಕ ಮುಕ್ತ ಮಾಡ್ಬೇಕಂತ ಆದ್ರೆ ಸಾವಯವದಲ್ಲೇ ನಾವು ಹಾಕಿಕೊಂಡು ಇದು ಮಾಡಿದ್ರೆ ಆದ್ರೆ ನಮ್ಮ ಈಗಿನ ಜೀವನ, ಮುಂದಿನ ಪೀಳಿಗೆ ಅದನ್ನ ಸುಖಕರವಾಗಿ ಬಾಳ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಮತ್ತಂತ ಹೇಳಿದ್ರೆ, ನಾವು ಇಲ್ಲಿ ಇಷ್ಟು ಜನ ಬಂದಿದ್ದೆ, ಬಂದಂತ ಎಲ್ಲರ ಅಭಿಪ್ರಾಯ ಸಾಧಾರಣ ಒಂದೇ ಲೆಕ್ಕ ಉಂಟು. ಸಾವಯವ ಮಾಡಬಹುದು ಮಾಡಬಹುದು, ನಮ್ಗೆ ಇಷ್ಟ ತನಕ ಸಾವಯವ ಸಾವಯವ ಮಾಡಿ ಮಾಡಿ ರಾಸಾಯನಿಕದಿಂದ ದೂರ ಇರಂತ ನಮ್ಗೆ ಎಲ್ಲರೂ ಹೇಳ್ತಿದ್ರು. ಆದ್ರೆ ಇಂತಹ ಸಾವಯವ, ಈ ರೀತಿ ಸಾವಯವ ಮಾಡಿ ಅಂತ ಹೇಳಿ ಯಾರು ನಮ್ಗೆ ಅಭಿಪ್ರಾಯ ಇದು ಮಾಹಿತಿ ಕೊಡ್ಲಿಲ್ಲ. ಮಾಡಿ ಅಂತ ಹೇಳಿ ಬಿಟ್ರೆ ಇಂತಹ ಮಾಹಿತಿ ಕೊಡ್ಲಿಲ್ಲ. ಈ ರೀತಿ ಮಾಡಿದ್ರೆ ಮಾತ್ರ ಸಾವಯವ ಆಗುತ್ತೆ, ಈ ರೀತಿ ಮಾಡಿ ಅಂತ ಹೇಳಿ ನಿಮ್ಮ ನಿಮ್ಮ ಬಾಯಿಂದಲೇ ನಮ್ಗೆಲ್ಲರಿಗೂ ಒಂದು ಉತ್ತೇಜನ. ಸಾವಯವ ಇನ್ನು ಮುಂದೆ ಮಾಡಬಹುದು, ಈ ರೀತಿ ಮಾಡಿದರೆ ಖಂಡಿತ ಸಾವಯವದಲ್ಲಿ ನಾವು ಮುಂದೆ ಬರುತ್ತೆ, ಮುಂದೆ ಬೆಳೀತೆ ಅಂತ ನನ್ನೊಂದು ಅಭಿಪ್ರಾಯ.
ನಮ್ಮ ಕೃಷಿಕರ ಟೀಮನ್ನು ಒಟ್ಟು ಮಾಡಿ ಕರ್ಕೊಂಬರೋದು ಅಂತ ಹೇಳಿದ್ರೆ ಸಾಮಾನ್ಯ ಕೆಲಸ ಅಲ್ಲ. ಅಂಥದ್ರಲ್ಲಿ ಸಂಜನಾ ಮೇಡಮ್ ಅಂತ ಹೇಳಿ ಕೃಷಿ ಇಲಾಖೆಯಲ್ಲಿ ವರ್ಕ್ ಮಾಡ್ತಾರೆ, ನಮ್ಮ ಜೊತೆ ಇದ್ದಾರೆ. ತುಂಬಾ ಕಷ್ಟಪಟ್ಟು ಒಂದು ಒಳ್ಳೆ ತಂಡವನ್ನು ಕರ್ಕೊಂಬಂದಿದ್ದಾರೆ. ಮೇಡಮ್, ನಿಮಗೆ ಅನುಭವ ಅಂತ ನಾನು ಹೇಳಬೇಕಾಗಿಲ್ಲ, ಯಾಕಂದ್ರೆ ತುಂಬಾ ಕೃಷಿ ಮೇಳಗಳು ಮತ್ತೆ ನಿಮ್ಮ ಟ್ರೈನಿಂಗ್ ಅಲ್ಲೇ ಈ ರೀತಿಯ ಸಿಸ್ಟಮ್ಗಳೆಲ್ಲ ಇರ್ತದೆ. ಅಂಥದ್ರಲ್ಲಿ ಇವತ್ತು ನಮ್ಮ ಒಂದು ಜಾಗಕ್ಕೆ ಬಂದು ನಮ್ಮ ಒಂದು ಮಾಹಿತಿಯನ್ನು ಪಡೆದಿದ್ದೀವಿ. ನಿಮಗೆ ಈ ಒಂದು ಕೃಷಿಗೂ ಮತ್ತು ಬೇರೆ ನಿಮ್ಮ ಕೃಷಿಗಳಿಗೂ ಕೂಡ ಏನು ವ್ಯತ್ಯಾಸ ಅಂತ ಅನ್ಸುತ್ತೆ?
ಹೌದು, ನೀವು ಹೇಳ್ದಾಗೆ ನಾವು ಸುಮಾರು ಇಷ್ಟು ತನಕ ನನ್ನ ಎಕ್ಸ್ಪೀರಿಯನ್ಸ್ ಅಲ್ಲಿ ಒಂದು 15, 10-15 ವರ್ಷ ಇರ್ಬೋದು ಎಕ್ಸ್ಪೀರಿಯನ್ಸ್ ಅಲ್ಲಿ. ಸಾವಯವ ಕೃಷಿ ಮಾಡಿ ಅಂತಾನು ನಾವು ಟ್ರೈನಿಂಗ್ ಕೊಡ್ತೇವೆ, ಕರ್ಕೊಂಡು ಹೋಗ್ತೇವೆ. ಆದ್ರೆ ಎಕ್ಸಾಕ್ಟ್ ಆಗಿ ಸಾವಯವದ್ದು ಕೃಷಿ ಅಂತ ಕೂಡಲೇ ನೋಡಿದ ಕೂಡಲೇ ಗೊತ್ತಾಗ್ತದೆ. ಯಾವುದೇ ರೀತಿಯ ರೋಗ ಇರ್ಬೋದು, ಕೀಟ ಇರ್ಬೋದು, ಯಾವುದೇ ಹಾವಳಿ. ನಾವೀಗ ನೋಡಿದ ಇಷ್ಟು ವರ್ಷದ ಅನುಭವದಲ್ಲಿ ನನ್ನಲ್ಲಿ ಇದು ಒಂದು ಸ್ವಚ್ಛವಾದ ಸಾವಯವ ಅಂತ ಹೇಳ್ಬೋದು. ಇದರಲ್ಲಿ ನಮ್ಗೆ ನೀಟಾಗಿ ನೋಡ್ಬೋದು. ಇನ್ನೊಂದು ಹೇಳಿದ್ರೆ, ಕಡಿಮೆ ಜಾಗದಲ್ಲಿ ಎಷ್ಟು ರೀತಿಯ ವೆರೈಟಿಯ ತರಕಾರಿಗಳನ್ನು ಬೆಳಿಬಹುದಂತೂ ಸಹ ವಿವರವಾಗಿ ಮಾಹಿತಿಯನ್ನು ಕೊಟ್ಟಿದ್ದೀರಾ. ನಮ್ಮ ಕಣ್ಮುಂದೆ ಸಹ ಅದು ಕಾಣ್ತಾ ಇದ್ದೇವೆ.
ಈಗ ನೀವು ಕರ್ಕೊಂಡ್ ಬರ್ತೀರಲ್ಲ ಜನರನ್ನೆಲ್ಲ, ಅವರೆಲ್ಲ ಇದನ್ನು ನಿಮ್ಗೆ ಇಂಪ್ಲಿಮೆಂಟ್ ಮಾಡ್ತಾರೆ ಅಂತ ಅನ್ಸತ್ತಾ?
ಇಷ್ಟು ತನಕದ್ದು ನಿಜವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಾವು ಕೆಲವೊಂದು ನಮ್ಗೆ ಕಂಡೀಷನ್, ವರ್ಕ್ ಪ್ರೆಷರ್ ಇರ್ತದೆ, ಕರ್ಕೊಂಡ್ ಅಂದ್ರೆ ಪ್ರೆಷರ್ ಅಲ್ಲಿ ನಾವು ಕರ್ಕೊಂಡ್ ಬರ್ತೇವೆ. ಕೆಲವರು ಮಾಡ್ತಾರೆ, ಬಿಡ್ತಾರೆ. ಆದ್ರೆ ಈ ಸರಿ ಅದು ನೋಡ್ದವಾಗ ಯಾರು ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ನನ್ನಲ್ಲಿ ಸ್ವಲ್ಪ ಜಮೀನು ಉಂಟು. ನಾನ್ ಮಾಡ್ಬೇಕಂತೇಳಿ ನಿಜವಾಗಿ ಡಿಸೈಡ್ ಮಾಡಿದ್ದೇನೆ. ಹಾಗಾದ್ರೆ ಕೆಲವೊಬ್ರು ಇದ್ದಾರೆ, ಈಗ ಮಾಡ್ಬೋದು, ನನ್ನ ಪ್ರಕಾರ ಅಳವಡಿಸ್ಕೊಳ್ತಾರೆ.
ಅಲ್ಲ, ಇಂಥದ್ದೆಲ್ಲ ಉಪಯೋಗ ಆಗ್ಬೋದು.
ಉಪಯೋಗ ಆಗ್ತದೆ ಸರ್, ಖಂಡಿತವಾಗಿ ಉಪಯೋಗ ಆಗ್ತದೆ. ಯಾಕಂದ್ರೆ ನಾವು ಕರ್ಕೊಂಡ್ ಬಂದದಕ್ಕೂ ಸಾರ್ಥಕ ಅನ್ಸ್ತಾ ಇದೆ. ಒಳ್ಳೆ ರೀತಿಯ ಇನ್ಫಾರ್ಮೇಶನ್ ಸಿಕ್ಕಿದೆ. ಯಾಕಂತ ಹೇಳಿದ್ರೆ ಈಗ ಎಲ್ಲಾ ಕಡೆಯೂ ಜನರು ಸಾವಯವ ಅಂತ ಹೇಳಿ ಹೋಗ್ತಾರೆ. ಆದ್ರೆ ನೀವು ಹೇಳಿದಾಗ, ನೀವು ಇನ್ಫಾರ್ಮೇಶನ್ ಕೊಡುವಾಗ ಒಂದು ಮಾತು ಹೇಳಿದ್ರಿ, ಸಾವಯವ ಅಂತ ಹೇಳ್ತಾರೆ, ಒಳಗಡೆಯಿಂದ ಅದನ್ನ ರಾಸಾಯನಿಕವಾಗಿ ಬಳಸ್ತಾರೆ ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ನೋಡುವಾಗ ನಮ್ ಪ್ರಕಾರ ಇದು ರಾಸಾಯನಿಕ ಮುಕ್ತವೇ ಆಗಿದೆ. ಇನ್ನು ಜನರು ಏನಂತ ಹೇಳಿದ್ರೆ, ದುಡ್ಡು ಜಾಸ್ತಿ ಆದ್ರೂ ಪರವಾಗಿಲ್ಲ, ನಾವು ಸಾವಯವದ್ದೇ ರಾಸಾಯನಿಕ ಮುಕ್ತವಾಗಿರುವುದನ್ನ ತಿನ್ಬೇಕಂತ ಇಷ್ಟಪಡ್ತಾರೆ. ಯಾಕಂತ ಹೇಳಿದ್ರೆ ಎಲ್ಲಾ ಕಡೆ ಹೆಲ್ತ್ ಇಶ್ಯೂಸ್ ಬರ್ತಾ ಇದೆ. ಸೊ ಯುವ ಜನರು ಸಹ ಇನ್ನು ಸಾವಯವಕ್ಕೆ ಬರ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
ಓಕೆ ಮೇಡಮ್, ಒಂದು ಪ್ರಾಕ್ಟಿಕಲ್ ಆಗಿರುವಂತ ಸಂಗತಿಯನ್ನು ತೋರಿಸಬೇಕು ಅಂತ ನಮ್ಮ ಉದ್ದೇಶ ಇರುವಂತ.
ಹೌದು, ನಿಜವಾಗಿ.
ನಾವು ಯಾವಾಗಲೂ ಸರ್ಕಾರದ ಹಕ್ಕುಗಳ ಬಗ್ಗೆ ಮಾತಾಡ್ತೇವೆ, ಅದು ನಮ್ಮ ಕರ್ತವ್ಯದ ಬಗ್ಗೆ ನಾವು ಮಾತಾಡೋದು.
ಮಾತಾಡೋದು.
ನಾವು ಕೃಷಿ ಬಗ್ಗೆ ತುಂಬಾ ಮಾತಾಡ್ತೇವೆ, ಆದ್ರೆ ನಾವೇನ್ ಮಾಡ್ಬೋದು ಅಂತ ನಮ್ಮ ಕಡೆಯಿಂದ ಇಷ್ಟು ಮಾಡ್ಬೋದು. ನೀವೊಂದು ನಮ್ಮೊಂದು ಅಗ್ರಿ ಟೂರಿಸಂ ಅನ್ನೋಂಥ ಒಂದು ಕಾನ್ಸೆಪ್ಟ್ ನಂದು ಮುಂದಿನ ದಿನಗಳಲ್ಲಿ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಜನರಿಗೆ ಒಂದು ವಿಸಿಟ್ ಮಾಡಿ ಕಣ್ಣಾರೆ ನೋಡ್ಲಿ ಅಂತ ಅದಕ್ಕೊಂದು ಪ್ರಯತ್ನ ಮಾಡ್ತೇವೆ.
ಹೌದು ಸರ್. ಖಂಡಿತವಾಗಿ ನಮ್ಮ ಬೆಂಬಲ ಇರ್ತದೆ. ನಮ್ಮ ಮುಂದಿನ ದಿನಗಳಲ್ಲಿ ಸಹ ಇನ್ನು ಬೇರೆ ಬೇರೆ ಇಂಥದ್ದೇ ಫಾರ್ಮರ್ಸ್ ಗ್ರೂಪ್ ಅನ್ನ ಸಹ ನಾವು ಕರ್ಕೊಂಡು ಬರ್ಲಿಕ್ಕೆ ಇಷ್ಟಪಡ್ತೇವೆ.
ಹ್ಮ್ ಹ್ಮ್
ನಿಮ್ಮ ಸಹಕಾರ ನಮ್ಗೆ ಮುಂದಿನ ದಿನಗಳಲ್ಲಿ ಇರ್ಲಿ ಅಂತ ಕೇಳ್ತೇವೆ.
ಓಕೆ ಮೇಡಮ್, ಧನ್ಯವಾದ. ನಮ್ಮ ಜೊತೆ ಹಿರಿಯ ಕೃಷಿಕರಾಗಿರುವಂತ ವಸಂತಣ್ಣ ಇದ್ದಾರೆ. ವಸಂತ, ನಮಸ್ಕಾರ.
ನಮಸ್ಕಾರ.
ಹಿರಿಯ ಕೃಷಿತ ಮಸ್ತ್ ಅನುಭವ ಇಪ್ಪು, ಎಂಕ್ಲೆಗ್ ಬಾರಿ ಕಡಿಮೆ ಅನುಭವ. ಒಂಜಿ ಎಲ್ಲಿ ಒಂಜಿ ಪ್ರಯತ್ನ ಜನಕ್ಲೆಗ್ ಒಂಜಿ ಆತು ಕೃಷಿತ ಬಗ್ಗೆ ಅವೇರ್ನೆಸ್ ಮಲ್ತೊಂದುಲ್ಲ ಯೂಟ್ಯೂಬ್ ಪ್ರಾಕ್ಟಿಕಲ್ ಅದೊಂದು ತೋಜಾಗದ್ದು. ಈ ಫಾರ್ಮ್ ತುನಗಿರಿ ದಾದ ಅನಿಸನ?
ಅಂತೂ ಅನಗ ಪಂಡ ಎಂಕುಲು <clears throat> ಇಂಚಿನೆಕ್ ಇಂಚ ಫಸ್ಟ್ ಬತ್ತೀನಿ. ಅಂಡ ಈ ಇನಿ ಒಂದೇ ತಲ್ಪ ಬತ್ತಿನೆಡ್ ತೂದು ಮಾತ ಮಸ್ತ್ ಖುಷಿ ಆಂಡ್. ದಾಯೆ ಪಂಡ ಎಂಕಲ್ನ ಊರುಡು ಒರಿ ಎತ್ತಡ ಒರಿ ಒರಿ ಎತ್ತಡ ಈ ಸಾವಯವ ಇಂಚ ಗಿಡ ಮಲ್ತಂಡ ಒಂದು ಅಡಿಕೆ ಒಂದು ಬರ್ಪುಂಡು, ನೆರಳು ಬರಂದೆ ಕೃಷಿ ಆಪುಜಿ. ಅಂಡ ಮುಲ್ಪ ತೂವನಗ ಮುಟ್ಟ ಮುಟ್ಟ ಪೂರಾ ವಸ್ತುಲ ಇತ್ತದು. ಪ್ರತಿ ಒಂಜಿಲ ಇರ್ನ ಒಂದೇಟ್ ಕೃಷಿ ಇಲಾಖೆಡ್ ಮಸ್ತ್ ಬುಲೆಪದ್ರ ಎಡ್ಡೆ. ಕೀಟ ದಾಂತೆ ಒಂದು. ಎಂಕಲ್ನ ಊರುಡು ಅವು ಎಂಚಿನ ನಿಕ್ ಮಂಡೆ ಸಮ ಸಮ ಇಜ್ಜಿ.
ಅದ.
ಅಂಡ ಮುಟ್ಟ ಮುಟ್ಟ ಮಲ್ದ ಎಡ್ ದಾಲ ಆಪುಜಿ. ಪಂಡ ಯಾನ್ಲ ಪಂಡದು ಇತ್ತಾರೆ.
ಕರೆಕ್ಟ್ ಕರೆಕ್ಟ್
ದಾಯೆಗ್ ಪಂಡ ಒಂಜೊಂಜಿ ಟೈಮ್ ಉಂಡು ತೂವನಗ ಪಂಡ ಎಂಕಲ್ನ ಒಂದೆಟ್ ಗೊಬ್ಬರ ಈ ಐಟಮ್ ಇಂಚ ಈರ್ ಮಲ್ತಿ ಲೆಕ್ಕ ಎಂಕಲ್ ಮಲ್ಪುಜ. ದಾಯೆ ಪಂಡ ಎಲ್ಲ ಗೊಬ್ಬರ ಪಂಡು ಅಂತ ಮಣ್ಣು ಪಂಡ ಮೇಲ್ ಇಂಚ ಪೂರ
ಕರೆಕ್ಟ್
ಬೊಕ್ಕ ದಾದ ಪಂಡ ಇತ್ತ ಬೆಳವಣಿಗೆ ಅಲ್ಪುಜಿ. ಇತ್ತೆ ಯಾನೇ ಮಲ್ತೇಡ. ಯಾನ್ 14 ಒಂದೇಕ್ ಪೋಯಡ ಇನಿ ಕೃಷಿ ಬುಡ್ಪೆ ಎಲ್ಲ ಬೇತೆ ಕೆಲಸ ಹೂವು ತಿಕ್ಕಂಡು ಪಂಡ ಮಲ್ಪೆ ಅನ್ನಲ ದುಮ್ಮುಡು ಗಾಡಿ ಇಡುತ್ತೆ.
Correct. ನಮ್ಮ ಜೊತೆ ಕೃಷಿಕರಾಗಿರುವಂತಹ ಕಸ್ತೂರಿ ಹಾಕಿದ್ದಾರೆ. ಅಕ್ಕ, ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಆರಾಮ.
ನಾವು ಒಂದು ಸಣ್ಣದಾಗಿ ಒಂದು ನಮ್ಮ ಪ್ರಯತ್ನ ಅಂದ್ರೆ ಒಂದಷ್ಟು ಕೃಷಿಯ ಬಗ್ಗೆ ಚರ್ಚೆ ಮಾಡುವ ಅಂತ ಹೇಳಿ.
ಹೌದೌದು.
ಈ ಚರ್ಚೆಯಲ್ಲಿ ನೀವು ಕೂಡ ಭಾಗವಹಿಸಿದ್ರಿ.
ಹೌದು.
ಏನ್ ಅನ್ನಿಸ್ತು ನಿಮಗೆ?
ನಮ್ಗೆ ತುಂಬಾ ಖುಷಿ ಆಯ್ತು ಮಾರ್ರೆ. ಇಲ್ಲೆಲ್ಲ ತರಕಾರಿ ಎಲ್ಲ ನಿಮ್ದು ನೋಡಿ ನಮ್ಗೆ ಸಹ ಮಾಡ್ಲಿಕ್ಕೆ ಮನ್ಸುಂಟು. ಆದ್ರೂ ಮಣ್ಣೆಲ್ಲ ಹೊರಬೇಕಲ್ಲ ಈಗ ಸ್ವಲ್ಪ.
ಅಲ್ಲ.
ನಮ್ದು ಗುಡ್ಡೆ ಸ್ವಲ್ಪ ಮಣ್ಣೆಲ್ಲ ಅಷ್ಟು ಸರಿ ಇಲ್ಲ.
ಅಲ್ಲ.
ಹೌದೌದು. ನಮ್ಮನೆಯವರು ಹೂವಿನ ಗಿಡ ಎಲ್ಲ ಮಾಡ್ತಾರೆ. ಹಾ, ಹೂವು ಸ್ವಲ್ಪ ಮಾರ್ತೇವೆ ನಾವು.
ಅಲ್ಲ.
ಹೂ ಎಲ್ಲ ಮಾಡಿ.
ಹೂವಿನ ಗಿಡಕ್ಕೆ ತೊಂದರೆ ಇಲ್ಲ ಅಂತ ಮಣ್ಣು? ಯಾವ ಮಣ್ಣು?
ಹೂವಿನ ಗಿಡಕ್ಕೆ ಸ್ವಲ್ಪ ತೊಂದರೆ ಇಲ್ಲ. ಅದ್ರ ತರಕಾರಿಗೆಲ್ಲ ಸ್ವಲ್ಪ ಗೊಬ್ಬರ ಎಲ್ಲ ಹಾಕ್ಬೇಕಲ್ಲ.
ಹಾ ಹಾ ಹಾ. ಹೀಗೆ ಮಾಡ್ತೀರಿ?
ಮಾಡ್ಲಿಕ್ಕೆ ಮನ್ಸುಂಟು. ಬಸ್ಲೆ ನೆಟ್ಟಿದ್ದೇನೆ.
ಅಲ್ಲ.
ಹೌದು. ಬಸ್ಲೆ ಕಂಚಲಾಗಿದೆ, ಒಂದು ಫಲ ಮಾಡಿದೆ ಮೊನ್ನೆ.
ಅಲ್ಲ.
ಹೌದು. ಇನ್ನು ಆಗ್ತಾ ಉಂಟು ಮಿಡಿ.
ಇಲ್ಲಿ ಬಗೆ ಬಗೆ ತರಕಾರಿ ನೋಡುವಾಗ ಆಸೆ ಆಯ್ತಾ?
ಸ್ವಲ್ಪ ನೆರಳು ನೆರಳು ನಮ್ಮ ಮನೆ ಹತ್ರ ಎಲ್ಲ ಮರ ಎಲ್ಲ ನೆಟ್ಟಿದ್ದೇವೆ.
ಹಾ, ಹಾ.
ನಮ್ದು ಸ್ವಲ್ಪ 10 ಇದುಂಟು ಅಡಿಕೆ. ಒಂದು 10 ತೆಂಗಿನ ಮರ ಉಂಟು.
ಅಲ್ಲ.
ಹೌದೌದು.
ಇಲ್ಲಿ ಬಗೆ ಬಗೆ ತರಕಾರಿ ನೋಡುವಾಗ ಆಸೆ ಆಯ್ತಾ?
ತುಂಬಾ ಖುಷಿ ಆಯ್ತು ಮಾರ್ರೆ.
ಅಲ್ಲ.
ಹೌದು, ನಾನು ಇಷ್ಟೊತ್ತಿಗೆ ಎಲ್ಲ ನೋಡ್ಲಿಲ್ಲ, ತುಂಬಾ ಖುಷಿ ಆಯ್ತು ನಂಗೆ.
ಅಲ್ಲ.
ಹೌದು, ಎಲ್ರು ಮಾಡಿದ್ರೆ ಒಳ್ಳೇದಲ್ವಾ ನಮ್ಮ ಮಕ್ಕಳಿಗೆಲ್ಲ?
ಹೌದೌದು.
ಅಲ್ಲ?
ಹೌದು.
ಎಷ್ಟು ನೋಡಿ ನೀವು ಕೆಮಿಕಲ್ ಹಾಕದೆಲ್ಲ ಎಷ್ಟು.
Correct.
ನಂಗೆ ಸದೇ ಕೆಮಿಕಲ್ ಎಲ್ಲ ತಿಂದು ತಿಂದು ಈಗ ಯಾರಿಗೂ ನೋಡಿದ್ರೆ ಹುಷಾರಿಲ್ಲ.
ಅಲ್ಲ.
ಹೌದು.
ಓಕೆ ಅಕ್ಕ. ಸ್ನೇಹಿತರೆ, ಉಡುಪಿ ಜಿಲ್ಲಾ ಪಂಚಾಯತ್ ಕೃಷಿ ಇಲಾಖೆ ಉಡುಪಿ ಈ ಕಡೆಯಿಂದ ಒಂದು ದೊಡ್ಡ ಒಂದು ತಂಡ ಕೃಷಿಯ ಕೆಲಸಕ್ಕೋಸ್ಕರ, ಕೃಷಿ ಅಧ್ಯಯನ ಮಾಡೋದಕ್ಕೋಸ್ಕರ ನಮ್ಮಲ್ಲಿಗೆ ಬಂದು ನಮ್ಮೊಟ್ಟಿಗೆ ಬೆರೆತು ನಮ್ಮವರಾಗಿ ಒಂದಷ್ಟು ಕೃಷಿಯ ಸಂಗತಿಗಳು ಅವರು ಮತ್ತೆ ನಾವು ತಿಳ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿದ್ವಿ. ಹಾಗೆ ನೀವೆಲ್ಲರೂ ಕೂಡ ಒಂದು ಖುಷಿಯಾಗಿ ಬಂದು, ಯಾಕಂದ್ರೆ ಇಲ್ಲಿಗೆ ಗಾಡಿ ಬರುವುದಿಲ್ಲ, ಅಲ್ಲಿ ನಡ್ಕೊಂಡು ಬಂದ್ರಿ, ಆದ್ರೂ ಕೂಡ ನೀವು ಖುಷಿಯಾಗಿ ನಮ್ಮೊಟ್ಟಿಗೆ ಭಾಗವಹಿಸಿದ್ರಿ. ನಿಮ್ಗೆಲ್ಲರೂ ಕೂಡ Sampoorna Sahaja Krishi YouTube channel ಕಡೆಯಿಂದ ಧನ್ಯವಾದಗಳು.
ಧನ್ಯವಾದಗಳು.
ಜೈ ಜವಾನ್, ಜೈ ಜವಾನ್. ನೋಡಿ, ಇದೆಲ್ಲ ಕೃಷಿ ಅಧಿಕಾರಿಗಳು, ರೈತರ ಅಭಿಪ್ರಾಯಗಳು, ಒಬ್ಬೊಬ್ಬರದ್ದು ಒಂದೊಂದು ರೀತಿಯ ಅಭಿಪ್ರಾಯಗಳಿರ್ತದೆ. ಆದ್ರೆ ಇಲ್ಲಿ ಬಂದವರಿಗೆ ಒಂದು ಸಮಾಧಾನಕರ ಆಗಿರುವಂತಹ ಒಂದು ಮಾಹಿತಿಯನ್ನು ಕೊಡುವಂತ ಕೆಲಸವನ್ನು ನಾವು ಮಲೆಬೆಟ್ಟು ಫಾರ್ಮ್ನ ಮುಖಾಂತರ ಮಾಡ್ತೇವೆ. ಇದಿರುವಂತದ್ದು ಬೆಳ್ತಂಗಡಿ ತಾಲೂಕಿನ ಉಜಿರೆ ಗ್ರಾಮದಲ್ಲಿ. ಉಜಿರೆಯಿಂದ ಸುಮಾರು 4 ಕಿಲೋಮೀಟರ್ ಬಂದ್ರೆ ಮಾಚಾರು ಅನ್ನೋಂಥ ಊರು ಸಿಗ್ತದೆ. ಬೆಳಾಲ್ ರಸ್ತೆಯಲ್ಲಿ ಬರಬೇಕು. ಅಲ್ಲಿಂದ ಒಂದು 3/4 ಕಿಲೋಮೀಟರ್ ಒಳಗೆ ಬಂದ್ರೆ ನಮ್ಮ ಮನೆ ಸಿಗುವಂಥದ್ದು. ಇಲ್ಲಿ ನಮ್ಮ ಕೈ ತೋಟದ ಸೆಟಪ್ ಇರುವಂಥದ್ದು. ಬೆಳ್ತಂಗಡಿಯಿಂದ ಬರಬೇಕಾದ್ರೆ ಲಾಯಲಯದಿಂದ ಮುಂದಕ್ಕೆ ಕೊಯ್ಯೂರು ಕ್ರಾಸ್ ಇಂದ 5 ಕಿಲೋಮೀಟರ್ ಮುಂದಕ್ಕೆ ಬಂದಾಗ ಮಲೆಬೆಟ್ಟು ಶಾಲೆ ಸಿಗುತ್ತೆ. ಅಲ್ಲಿಂದ ಸ್ವಲ್ಪ ಮುಂದಕ್ಕೆ ಬಂದು ಒಳಗೆ ಬಂದ್ರೆ ಅಲ್ಲೂ ಕೂಡ ನಮ್ಮ ಮನೆ ಸಿಗುವಂಥದ್ದು. ಅಂದ್ರೆ 2 ಲೊಕೇಶನ್ಗಳು ಬೆಳ್ತಂಗಡಿ ಮತ್ತು ಉಜಿರೆಯ ಮಧ್ಯದಲ್ಲಿ ಇರುವಂತ ಊರು ನಮ್ಮೂರು ಮಲೆಬೆಟ್ಟು. ಆ ಕಾರಣಕ್ಕೋಸ್ಕರ ನೀವು ಯಾರಾದ್ರೂ ಬರೋದು ಅಂತ ಹೇಳಿದ್ರೆ ನಂಗೆ ನನ್ನ ನಂಬರ್ ಇರ್ತದೆ, ಅದರಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ. ಆ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಿಮ್ಮ ಡೀಟೇಲ್ ಅನ್ನು ಕಳಿಸಿ. ಆ ರೀತಿ ಮಾಹಿತಿ ಕೊಟ್ಟು ಬಂದ್ರೆ ತುಂಬಾ ಉಪಯೋಗ ಆಗುತ್ತೆ. ಯಾಕಂದ್ರೆ ನಾನು ಕೇವಲ ನಮ್ಮ ಮನೇಲಿ ಕೈತೋಟ ಮಾಡ್ಕೊಂಡಿರೋದಲ್ಲ, ನಮ್ದು ಸಾವಿರ ವ್ಯವಹಾರಗಳಿರ್ತದೆ. ಅದರ ಮಧ್ಯದಲ್ಲಿ ಹೊರ ಜಿಲ್ಲೆಗಳಿಗೆ ಬೇರೆ ಬೇರೆ ಕಡೆಯಲ್ಲಿ ಕೃಷಿಯ ಪ್ರವಾಸಕ್ಕೋಸ್ಕರ ಓಡಾಡ್ತಾ ಇರ್ತೇನೆ.
ಬನ್ನಿ, ಈ ರೀತಿಯ ಒಂದು ರೀತಿಯಲ್ಲಿ ಒಂದು ಇಷ್ಟು ಸಮಯದಿಂದ ನೀವು ನೋಡ್ತಾ ಇದ್ದೀರಿ ನಮ್ಮನ್ನು ದೂರದಿಂದ. ನಮ್ಮ ನೇರ ಬಂದು ಭೇಟಿಯಾಗುವಂಥ, ಮಾತುಕತೆ ಮಾಡುವಂಥ, ನಮ್ಮ ಕೃಷಿಯ ವಿಚಾರಗಳನ್ನು ತಿಳಿದುಕೊಳ್ಳುವಂಥ ಒಂದು ಅವಕಾಶಗಳಿರ್ತದೆ. ತರಕಾರಿ ಗಿಡಗಳು, ಬೀಜಗಳು, ಗೆಡ್ಡೆಗಳು ಇದೆಲ್ಲವೂ ಕೂಡ ನಮ್ಮಲ್ಲಿ ಸಿಗ್ತದೆ. ಯಾವುದು ಬೇಕಾ ತಗೊಂಡು ಹೋಗ್ಬೋದು. ಸಂಪೂರ್ಣ ಸಹಜ ಕೃಷಿಯನ್ನು ಅದ್ಭುತವಾಗಿ ವೀಕ್ಷಣೆ ಮಾಡ್ತಿದ್ದೀರಿ. ಅದರ ಜೊತೆಗೆ ನೀವು ತುಂಬ ವರ್ಷ ನಮಗೆ ಸಪೋರ್ಟ್ ಮಾಡ್ತಿದ್ದೀರಿ. ಎಲ್ಲ ವೀಕ್ಷಕರಿಗೂ ಕೂಡ ಮತ್ತೊಂದು ಬಾರಿ ಧನ್ಯವಾದಗಳು.